ಹಾವೇರಿ ಜಿಲ್ಲೆಯಲ್ಲಿ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ರೈತರು ತಮ್ಮ ಜಮೀನುಗಳನ್ನು ಹದಮಾಡಿಟ್ಟುಕೊಂಡು ರೈತ ಸಂಪರ್ಕ ಕೇಂದ್ರಗಳು ಸೇರಿದಂತೆ ಖಾಸಗಿ ಅಂಗಡಿಗಳಿಗೆ ಬಿತ್ತನೆ, ಬೀಜ ಮತ್ತು ಗೊಬ್ಬರಕ್ಕಾಗಿ ರೈತರು ಮುಗಿಬೀಳುತ್ತಿದ್ದಾರೆ. ಆದರೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಯೂರಿಯಾ ಗೊಬ್ಬರ ರೈತರಿಗೆ ಸಮರ್ಪಕವಾಗಿ ಗೊಬ್ಬರ ದೊರೆಯದೆ ರೈತರಿಗೆ ಸಂಕಷ್ಟ ಉಂಟಾಗಿದೆ.
ಇಟ್ಕೊಂಡು ಕಳವಿಗೆ ಕೊಟ್ಟಾರ. ಕೊಟ್ಟು ಈಗ ಇಪ್ಪತ್ತು ಚೀಲ ಅಷ್ಟೇ ಇಟ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಆರರಿಂದ ಆರು ಗಂಟೆಗನ ಪಾಳಿ ಹಚ್ಚಿದ್ರು ಒಂದು ಚೀಲ ಗೊಬ್ಬರ ಸಿಗೋದಿಲ್ಲ. ಬರೇ ಬರೀ ಅವ್ರ ಅವ್ರ ಇದಕ್ಕನ ಕೊಡಕ್ ಕುತ್ಕೊಂಡ್ಬಿಟ್ರೆ. ಬೇಕ್ ಬೇಕಂದ್ರೆ ಕೊಟ್ ಕೊಟ್ಕೊಂಡು ಇಲ್ಲಿ ಏನು ಇಲ್ದನ ಮಾಡಕ್ ಕುತ್ಕೊಂಡ್ರಿ. ನಾವ್ ಇದ್ದರ ಅವ್ರು ಎಷ್ಟು ಎಕರೆ ಹೊಲದ ಉತ್ತರ ಕೇಳ್ತಾರ, ಉಷ್ಟು ಉತ್ತರದ್ದು ಹೊಲ ದುಡ್ಕ ಉತ್ತರ ಕೊಡ್ತೀವಿ ನಾವು. ಆಧಾರ್ ಕಾರ್ಡ್ ಅಂದ್ರೆ ಆಧಾರ್ ಕಾರ್ಡನ್ನು ತೊಗೊಂಬಂದ್ವಿ, ಈಗ ಉತ್ತಾರ ಅಂದ್ರೆ ಉತ್ತಾರ ತೊಗೊಂಬಂದ್ವಿ. ಅವ್ರು ಬೇಕಂದ್ರೆ ಬೇಕಂದಿದ್ದವ್ರಿಗೆ ಹೇರೋದ ಕಳ್ಸೋದು ಮಾಡಿಬಿಡ್ತಾರ ಒಳ ಒಳಗನ.
ರೈತರಿಗೆ ಇನ್ನೂ ಒಂದ್ ಚೀಲ ಸಿಕ್ಕಿಲ್ಲ.
ಇನ್ನೂ ಒಂದ್ ಚೀಲ ಗೊಬ್ಬರ ಸಿಗೋದಿಲ್ಲ ನಮ್ಗೆ. ಬೆಳಿಗ್ಗೆ ಆರಕ್ಕನ ಪಾಳಿ ಹಚ್ಚಿದ್ರಿ ಇಲ್ಲಿ.
ಅವ್ರ ಸೊಸೈಟಿ ಅವ್ರಿಗೆ ಕೊಡತ್ರ ಅಂತ ಹೇಳಿ.
ಮೂರೇ ಮೂರನೇ ಸರಿ, ಮೂರೇ ಬಾರಿ ಇದು ಗೊಬ್ಬರ ಬರೋದು. ಮೂರ್ ಬೇಕಂದ್ರೆ ಅಷ್ಟ ಕೊಟ್ಟ ಕಳ್ಸಾಕತ್ತಾರ ಅವ್ರ. ಸ್ಥಳೀಯ ಇದ್ದರಿಗೆ ಇಲ್ಲಿ ಒಂದು ಒಂದ್ ಚೀಲನು ಗೊಬ್ಬರ ಸಿಗೋದಿಲ್ಲ. ಅದನ್ನ ಏನ್ ಕ್ರಮ ತಗೊಂತ್ರೆ ನೀವ ತಗೊಳ್ರಿ ಅದು.